ಹರಿ ಓಂ. ನಮಸ್ತೆ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ಇಪ್ಪತ್ತೇಳರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ, ಶುಭ ದಿನ ಎಲ್ಲರಿಗೂ. january ಇಪ್ಪತ್ತೇಳರ panchanga avalokana ಮಾಡೋಣ. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಪುಷ್ಯಮಾಸ. ಈ ದಿನ ನೋಡ್ರಿ ಸೋಮವಾರ. ಸೂರ್ಯೋದಯ ಆರು ಗಂಟೆ ನಲವತ್ತಾರು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಹತ್ತೊಂಬತ್ತು ನಿಮಿಷ, ಚಂದ್ರೋದಯ ಐದು ಗಂಟೆ ನಲವತ್ತೆರಡು ನಿಮಿಷ, ಚಂದ್ರಾಸ್ತ ನಾಲ್ಕು ಗಂಟೆ ಹದಿನಾರು ನಿಮಿಷ. ಹಗಲಿನ ಅವಧಿ ಬಂದು ಹನ್ನೊಂದು ಗಂಟೆ ಮೂವತ್ತ್ನಾಲ್ಕು ನಿಮಿಷ. ನೋಡಿರಿ, ಮತ್ತು ಈ ದಿನದ ತಿಥಿಯನ್ನು ನೋಡೋದಾದರೆ ಕೃಷ್ಣ ಪಕ್ಷದ ತ್ರಯೋದಶಿ ಇಂದು ಎಂಟು ಗಂಟೆ ಮೂವತ್ತಾರು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ. ದಿನ ವಿಶೇಷ ಏನಂತಂದ್ರೆ ಇವತ್ತು ಸೋಮ ಪ್ರದೋಷ ಇದೆ ಈ ದಿವಸ. ಪ್ರದೋಷದ ಬಗ್ಗೆ ನಾನು ಹಿಂದೆ ಒಂದು ವಿಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ. ಮತ್ತು ಮಾಸ ಶಿವರಾತ್ರಿ ಪ್ರತಿ ತಿಂಗಳನ್ನು ಈ ಪ್ರದೋಷ ಬರುತ್ತೆ. ಸೋಮವಾರ ಮತ್ತು ಶನಿವಾರ ಬಂದಾಗ ವಿಶೇಷ ಇರುತ್ತೆ ನೋಡ್ರಿ ಪ್ರದೋಷ. ಇದು ಸೋಮ ಪ್ರದೋಷ ಇವತ್ತಿರುವಂಥದ್ದು. ಮತ್ತು ಅದರ ಜೊತೆಗೆ ಮಾಸ ಶಿವರಾತ್ರಿ ಅಂತ ಆಚರಣೆ ಕೂಡ ಮಾಡ್ತಾರೆ. ಇದು ಈ ದಿನದ ತಿಥಿ ಮತ್ತು ವಿಶೇಷತೆ. ಮತ್ತು ಕ ನಕ್ಷತ್ರ ಮತ್ತು ಚರಣವನ್ನು ನೋಡೋಣ. ಈ ದಿನದ ನಕ್ಷತ್ರ ಮೂಲ ನಕ್ಷತ್ರ ಇದೆ ಒಂಬತ್ತು ಗಂಟೆ ಮೂರು ನಿಮಿಷ ತನಕ. ಅದಾದ ಮೇಲೆ ಪೂರ್ವಾಷಾಢ ನಕ್ಷತ್ರ ಪ್ರಾರಂಭ ಆಗುತ್ತೆ. ನಕ್ಷತ್ರದ ಪಾದ ಮೂಲ ಮೂರು ಇದು ಎರಡು ಗಂಟೆ ಐವತ್ತೆಂಟು ನಿಮಿಷ ತನಕ ಇರುತ್ತೆ. ಮೂಲ ನಾಲ್ಕು ಇದು ಒಂಬತ್ತು ಗಂಟೆ ಮೂರು ನಿಮಿಷದವರೆಗೆ ಇರುತ್ತೆ. ಪೂರ್ವಾಷಾಢ ಪ್ರಾರಂಭ ಆಗುತ್ತಿದ್ದು ಮೂರು ಗಂಟೆ ಆರು ನಿಮಿಷದಿಂದ ಪೂರ್ವಾಷಾಢ ಎರಡು ಒಂಬತ್ತು ಗಂಟೆ ಆರು ನಿಮಿಷದವರೆಗೆ ಇರುತ್ತೆ. ಯೋಗ ಒಂದು ವ್ಯಾಘಾತ ಯೋಗ, ಇದು ಮೂರು ಗಂಟೆ ಮೂವತ್ತ್ನಾಲ್ಕು ನಿಮಿಷದ ತನಕ ಇರುತ್ತೆ. ಅದಾದ ಮೇಲೆ ಹರ್ಷಣ ಯೋಗ ಪ್ರಾರಂಭ ಆಗುತ್ತೆ. ಇದು ಈ ದಿನದ ನಕ್ಷತ್ರ ಮತ್ತು ಚರಣ. ಕರಣವನ್ನು ನೋಡೋದಾದರೆ ಈ ದಿನ ಪ್ರಥಮ ಕರಣ ಗರಿಜ ನೋಡ್ರಿ, ಇದು ಎಂಟು ಗಂಟೆ ಐವತ್ತೊಂದು ನಿಮಿಷದ ತನಕ ಇರುತ್ತೆ. ದ್ವಿತೀಯ ಕರಣ ವಣಿಜ, ಇದು ಎಂಟು ಗಂಟೆ ಮೂವತ್ತಾರು ನಿಮಿಷದ ತನಕ ಇರುತ್ತೆ. ಸೂರ್ಯರಾಶಿ ಮಕರ ರಾಶಿ, ಚಂದ್ರರಾಶಿ ಧನುರಾಶಿ. ಮತ್ತು ಈ ದಿನದ ರಾಹುಕಾಲ ಎಂಟು ಗಂಟೆ ಹನ್ನೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಗುಳಿಕ ಕಾಲ ಬಂದು ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಹನ್ನೊಂದು ಗಂಟೆ ಐದು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ಇರುತ್ತೆ. ಅಬ್ಜಿನ್ ಮುಹೂರ್ತ ಬಂದು ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದವರೆಗೆ ಇರುತ್ತೆ ನೋಡಿರಿ. ದುರ್ಮುಹೂರ್ತ ಬಂದು ಹನ್ನೆರಡು ಗಂಟೆ ಐವತ್ತೈದು ನಿಮಿಷದಿಂದ ಒಂದು ಗಂಟೆ ನಲವತ್ತೊಂದು ನಿಮಿಷದ ತನಕ ಇರುತ್ತೆ.
ಆನಂತರ ಮೂರು ಗಂಟೆ ಹದಿನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆವರೆಗೆ ಅಮೃತ ಕಾಲ ಇರುತ್ತೆ ನೋಡಿರಿ ಫ್ರೆಂಡ್ಸ್ ಈ ದಿವಸ. ಇದಿಷ್ಟು ಮತ್ತು ಯಮಗಂಡ ಕಾಲ, ಗುಳಿಕ ಕಾಲ, ರಾಹುಕಾಲ, ಅಬ್ಜಿನ್ ಮುಹೂರ್ತದ ಒಂದು ಮಾಹಿತಿ. ಅದೇ ಥರ ಈ ದಿನದ ಶುಭ ಸಮಯವನ್ನು ನೋಡೋಣ. ಶುಭ ಸಮಯ ಯಾವುದ್ಯಾವುದಿದೆ ಅಂತ. ಬೆಳಗ್ಗೆ ಬ್ರಹ್ಮ ಮುಹೂರ್ತ. ಬ್ರಹ್ಮ ಮುಹೂರ್ತ ಬಂದು ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ತೈದು ನಿಮಿಷದವರೆಗೆ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷದಿಂದ ಮೂರು ಗಂಟೆ ಹದಿನಾಲ್ಕು ನಿಮಿಷದವರೆಗೆ. ಅಬ್ಜಿನ್ ಕಾಲ ಬಂದು ಹನ್ನೆರಡು ಗಂಟೆ ಒಂಬತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೈದು ನಿಮಿಷದವರೆಗೆ ಅಬ್ಜಿನ್ ಮುಹೂರ್ತ ಇರುತ್ತೆ ನೋಡಿರಿ. ಮತ್ತು ಗುಳಿಕ ಕಾಲ ಗೋಧೂಳಿ ಮುಹೂರ್ತ ಬಂದು ಆರು ಗಂಟೆ ಮೂವತ್ತೊಂಬತ್ತು ನಿಮಿಷದಿಂದ ಆರು ಗಂಟೆ ಐವತ್ತೊಂದು ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯಗಳು ಫ್ರೆಂಡ್ಸ್. ಪ್ರತಿನಿತ್ಯ ಕೂಡ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ. ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ, ಸಪೋರ್ಟ್ ಮಾಡಿ. ಮತ್ತು ನಾನು ಹೊಸ ಒಂದು ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.